ಗುಣಿತಾಕ್ಷರ ಪದಗಳನ್ನು ಬಿಡಿಸಿ ಬರೆಯೋದು ಹೇಗೆ ಅಂತ ನೋಡೋಣ. ಮುಂದುವರೆದ ಭಾಗ. ಜನಕರಾಯ. ಮೊದಲಿಗೆ ಅಕ್ಷರಗಳನ್ನು ಡಿವೈಡ್ ಮಾಡ್ಕೊಳ್ಳಿ. ಜ ನ ಕ ರ ಯ. ಮೊದಲಿಗೆ ಜ, ಜ ಅ ಜ. ನೆಕ್ಸ್ಟ್ ಯಾವುದಿದೆ? ನ ಅಕ್ಷರ. ನ ಅ ನ ನ. ನೆಕ್ಸ್ಟು ಕ, ಕ ಅ ಕ. ನೆಕ್ಸ್ಟು ರ, ರ ಆ ರ. ನೆಕ್ಸ್ಟ್ ಯಾವುದು? ಯ, ಯ ಆ ಯ. ನೋಡಿ, ಜ ಆ ಜ, ನ ಆ ನ, ಕ ಆ ಕ, ರ್ ಆ ರ, ಯ ಆ ಯ. ಜನಕರಾಯ. ನೆಕ್ಸ್ಟು ಸೀತೆ, ಸೀತೆ. ಮೊದಲಿಗೆ ಸ ಇ ಸಿ ತೆ, ತ ಎ ತೆ. ನೋಡಿ, ಸ ಇ ಸಿ ಇ ಮಾತ್ರ ಇದು ಸಿ ತ ಎ ತೆ. ನೆಕ್ಸ್ಟು ಉ ನ ತಿ, ಉನ್ನತಿ. ಮೊದಲಿಗೆ ಏನಿದೆ? ಉ ಅಕ್ಷರ ಡೈರೆಕ್ಟಾಗಿ ಬರ್ಕೋಬೇಕು, ಯಾಕಂದರೆ ಅದು ಸ್ವರಾಕ್ಷರ. ಇದು ಯಾವುದೇ ರೀತಿಯ ಒಂದು ಅಕ್ಷರಗಳ ಸಹಾಯದಿಂದ ಉಚ್ಚಾರ ಮಾಡಲ್ಲ, ಸ್ವತಂತ್ರವಾಗಿ ಉಚ್ಚಾರ ಮಾಡುವಂತಹ ಅಕ್ಷರ. ಉ ಆದಮೇಲೆ ಪ್ಲಸ್ನ ಒತ್ತು ನ ಇದೆ, ಒತ್ತಕ್ಷರ ಇರೋದ್ರಿಂದ ಎರಡು ಸಲ ನ ಬರ್ಕೋಬೇಕು. ನ ಮತ್ತು ನ ಮಾತ್ರ ಅ. ನಂತರ ತಿ ಇದೆ, ತ ಇ ತಿ. ನೆಕ್ಸ್ಟ್ ನಾವು ಬಿಡಿಸ್ಬೇಕಾಗಿರೋದು ಪುಸ್ತಕ. ಪುಸ್ತಕ. ಮೊದಲಿಗೆ ಪು ಇದೆ, ಪ ಉ ಪು, ಸ್ತ ಸ್ತ ಸ ತ ಅಕ್ಷರ, ತ ಒತ್ತಕ್ಷರ, ತ ಆ ಮಾತ್ರ, ಪುಸ್ತ. ಕ ಅಕ್ಷರ ಇದೆ, ಕ ಆ ಕ. ನೋಡಿ, ಪ ಉ ಪು, ಸ ತ ಅ ಸ್ತ, ಕ ಅ ಕ. ನೆಕ್ಸ್ಟ್ ನಾವು ಮಾಡಬೇಕಾಗಿರೋದು ಪ್ರ ವ ಹ. ಮೊದಲಿಗೆ ಪ್ರ ಇದೆ, ಪ ರ ಒತ್ತಕ್ಷರ ಅ ಪ್ರ, ಪ ರ ಒತ್ತಕ್ಷರ ಅ ಪ್ರ, ವ ವ ಆ ಆ ವಾ ಪ್ಲಸ್ ಹ, ಹ ಆ ಹ. ನೋಡಿ, ಪ ರ ಒತ್ತಕ್ಷರ ಪ್ರ, ಪ ಪ್ರ, ಪ ರ್ ಅ ಪ್ರ, ವ ಆ ವಾ, ಹ ಅ ಹ. ನೆಕ್ಸ್ಟು ಬಡಗಿ. ಬ ಅ ಬ, ಡ ಆ ಡ, ಗ ಇ ಗ ಗಿ, ಗ ಇ ಗಿ. ನೆಕ್ಸ್ಟು ರಾಣಿ, ರಾಣಿ. ಮೊದಲಿಗೆ ರ ಆ ರಾ ಣಿ, ನ ಇ ನಿ, ರ ಆ ರಾ ಣ ಇ ಣಿ. ನೆಕ್ಸ್ಟು ಪಟ್ಟಣ. ಮೊದಲಿಗೆ ಪ ಅಕ್ಷರ, ಪ ಅ ಪ, ಟ ಒತ್ತು ಟಾಗೆ ಎರಡು ಸಲ ಬರ್ಕೋಬೇಕು, ಯಾಕಂದರೆ ಒತ್ತಕ್ಷರ ಇದೆ. ಟ ನ ನ ಪ್ಲಸ್ ಅ ನ, ಪಟ್ಟಣ. ನೆಕ್ಸ್ಟು ದಂಡು. The Aam ದಂ, do ಡ ಉ ದಂಡು. The ಅಂ ದಂ, ಡ ಉ do. Next ಕು ಮ ರ, ಕುಮಾರ. ಮೊದಲಿಗೆ ಕು ಅಕ್ಷರ, ಕ ಉ ಕು, ಮ ಮ ಆ ಮ, ರ ರ ಆ ರ. ನೋಡಿ, ಕ ಉ ಕು, ಮ ಆ ಮ, ರ್ ಆ ರ, ಕುಮಾರ. ನೆಕ್ಸ್ಟು ಪ್ರಯತ್ನ. ಪ್ರಯತ್ನ. ಮೊದಲಿಗೆ ಪ ಪ್ರ, ಪ ರಾವತ್ತಕ್ಷರ ಅ ಪ್ರ, ಯ ಯ ಅ ಯ. ನೆಕ್ಸ್ಟು ತ ತ ತ ನಾವತ್ತಕ್ಷರ ಪ್ಲಸ್ ಅ. ನೋಡಿ, ಪ್ರ ಪ ರ್ ಅ ಪ್ರ, ಪ್ರ ಯ ಆ ಯ, ನ ತ ನಾವತ್ತಕ್ಷರ ಅ, ಪ್ರಯತ್ನ. ನೆಕ್ಸ್ಟು ಕ ನ ಸು ಕನಸು. ಇದನ್ನು ಬಿಡಿಸೋದು ಹೇಗೆ? ಕ ಅ ಕ, ನ ಅ ನ, ಸು ಸ ಉ ಸು ಕನಸು. ನೋಡಿ, ಕ ಅ ಕ, ನ ಅ ನ, ಸ ಉ ಸು. ನೆಕ್ಸ್ಟು ಪುತ್ರ. ಮೊದಲಿಗೆ ಪು, ಪ ಉ ಪು, ತ್ರ, ತ ರಾವತ್ತಕ್ಷರ ಅ ಪುತ್ರ. ನೋಡಿ, ಪ ಉ ಪು, ತ ರ ತ ರ್ ಅ ತ್ರ. ನೆಕ್ಸ್ಟು ಓಲಗ. ಓ ಡೈರೆಕ್ಟಾಗಿ ಬರ್ಕೋಬೇಕು, ಸ್ವರಾಕ್ಷರ ಪ್ಲಸ್ ಲ ಅ ಲ ಪ್ಲಸ್ ಗ ಅ ಗ ಓಲಗ. ನೆಕ್ಸ್ಟು ಕುಪಿತ. ಕುಪಿತ, ಕ ಉ ಕು, ಪ ಇ ಪಿ, ತ ಅ ತ. ನೋಡಿ, ಕ ಉ ಕು, ಪ ಇ ಪಿ, ತ ಅ ತ ಕುಪಿತ. ನೆಕ್ಸ್ಟು ಆ ತು ರ ಆತುರ. ಆ ಡೈರೆಕ್ಟಾಗಿ ಬರ್ಕೊಳ್ಳಿ, ಪ್ಲಸ್ ತಗೆ ತ ಉ ತು ರ ಅ ರ. ನೋಡಿ, ಆ ತ ಉ ತು ರ ಅ ರ ಆತುರ. ನೆಕ್ಸ್ಟು ಕರತಲ ಮಲಕ. ಕ ರ ತ ಲ ಮ ಲ ಕ ಕರತಲ ಮಲಕ. ಮೊದಲಿಗೆ ಕ ಅ ಕ, ರ ಅ ರ, ತ ಅ ತ. ನೆಕ್ಸ್ಟು ಲ ಆ ಲ, ಮ ಆ ಮ, ಲ ಆ ಲ. ನೆಕ್ಸ್ಟು ಕ ಅ ಕ. ನೋಡಿ, ಕರತಲ ಮಲಕ ಕ ಅ ಕ, ರ ಅ ರ, ತ ಅ ತ, ಲ ಆ ಲ, ಮ ಆ ಮ, ಲ ಆ ಲ, ಕ ಆ ಕ ಕರತಲ ಮಲಕ. ನೆಕ್ಸ್ಟ್ ಪದ ಯಾವುದಿದೆ? ರಾವಣ. ರಾ ವ ನ ರಾವಣ. ರ ಆ ರ, ವ ಆ ವ, ನ ಆ ಣ. ನೋಡಿ, ರ ಆ ರ, ವ ಆ ವ, ಣ ಆ ಣ. ನೆಕ್ಸ್ಟು ಕೆರೆಯನ್ನು, ಕೆರೆಯನ್ನು. ಕೆ ಕ ಎ ಕೆ, ರ ಎ ರೇ, ಯ ಆ ಯ, ನು ನ, ಒತ್ತು ನ, ಉ ಕೆರೆಯನ್ನು. ನೆಕ್ಸ್ಟು ಕೊಳಲು, ಕೋಳಲು. ಕ ಓ ಕೋ, ಲ ಆ ಲ, ಳು ಲ ಉ ಳು ಕೊಳಲು. ಕ ಓ ಕೋ, ಲ ಆ ಲ, ಲ ಉ ಳು. ನೆಕ್ಸ್ಟು ತುರಂಗ, ತು ರಂಗ. ತ ಉ ತು, ರಂ, ರ ಅಂ ರಂ, ಗ ಗ ಆ ಗ ತುರಂಗ. ತ ಉ ತು, ರ ಅಂ ರಂ, ಗ ಅ ಗ ತುರಂಗ. ನೆಕ್ಸ್ಟು ಭಿನ್ನಹ. ಬಿ ಬ ಇ ಬಿ, ನ ನಾವತ್ತು ನ ಭಿನ್ನಹ, ನಾವತ್ತು ನ ಅ ಭಿನ್ನಹ. ನೆಕ್ಸ್ಟು ಅ ಅಕ್ಷರ ಹ ಆ ಹ. ನೋಡಿ, ಬ ಇ ಬಿ, ನ ನ ಅ ನ, ಹ ಆ ಹ ಭಿನ್ನಹ. ನೋಡಿದ್ರಲ್ಲ ಗುರುತಾಕ್ಷರಗಳನ್ನು ಯಾವ ರೀತಿಯಾಗಿ ಬರೆಯೋದು ಅಂತ. ಆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸದೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.